ಓಂ ಶ್ರೀ ಜನಾರ್ದನಾಯ ನಮಃ. ಓಂ ಶ್ರೀ ಮಂಜುನಾಥಾಯ ನಮಃ. ಸಾವಿರದ ಒಂಬೈನೂರ ಇಪ್ಪತ್ತೈದರ ಇಸ್ವಿಯಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಉಜಿರೆ ಬಹುಶಃ ಆಗ ಅತ್ಯಂತ ಕುಗ್ರಾಮವಾಗಿದ್ದಂತಹ ಒಂದು ಸಂದರ್ಭ. ಇಡೀ ಈ ಪರಿಸರದಲ್ಲಿ ಜನಗಳಿಗೆ ಶಿಕ್ಷಣದ ಒಂದು ಯಾವುದೇ ಶಾಲೆ ಶಾಲೆಗಳು ಇಲ್ಲದಂತಹ ಸಂದರ್ಭದಲ್ಲಿ ನಮ್ಮ ಪಡುವೆಟ್ಟು ಮನೆತನದ ಹಿರಿಯರಾದಂತಹ ಕೀರ್ತಿಶೇಷ ಶ್ರೀ ಕೃಷ್ಣ ಪಡುವೆಟ್ನಾಯರು ತಮ್ಮ ಸ್ವಂತ ಪಟ್ಟಾಸ್ಥಳದಲ್ಲಿ ಹಾಗೂ ಸ್ವಂತ ಕಟ್ಟಡವನ್ನು ಕಟ್ಟಿ ಅದರಲ್ಲಿ ಈ ಗ್ರಾಮೀಣ ಪ್ರದೇಶದ ಬಡ ಜನಗಳಿಗೆ ವಿಶೇಷವಾದ ಶಿಕ್ಷಣವನ್ನ ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಮ್ಮ ಆರಾಧ್ಯ ದೇವರಾದಂತಹ ಶ್ರೀ ಜನಾರ್ದನ ಸ್ವಾಮಿಯ ಹೆಸರಿನಲ್ಲಿ ಹೆಸರಿನಲ್ಲಿ ಶ್ರೀ ಜನಾರ್ದನ ಎಲಿಮೆಂಟರಿ ಶಾಲೆ ಅನ್ನುವಂತಹ ಒಂದು ಶಾಲೆಯನ್ನ ಸ್ಥಾಪಿಸಿದ್ರು. ಹಿರಿಯರ ಆಶಯಗಳಿಗೆ ತಕ್ಕ ಹಾಗೆ ಈ ಶಾಲೆ ಮೂವತ್ತು ವರ್ಷಗಳು ಆದ ನಂತರ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕೀರ್ತಿಶೇಷ ಪೂಜ್ಯ ಶ್ರೀ ರತ್ನವರ್ಮ ಹೆಗ್ಗಡೆಯವರ ಏನು ಅವರ ಆಡಳಿತಕ್ಕೆ ಈ ಶಾಲೆಯನ್ನ ಬಿಟ್ಟುಕೊಟ್ರು. ಆಮೇಲೆ ಈ ಶಾಲೆ ಇಲ್ಲಿಯ ಅನೇಕ ಮಂದಿ ವಿದ್ಯಾರ್ಥಿಗಳಿಗೆ, ಇಲ್ಲಿಯ ಬಡ ಜನತೆಗೆ ಶಿಕ್ಷಣ ಶಿಕ್ಷಣವನ್ನ ಕೊಡುವಲ್ಲಿ, ಅವರ ಭವಿಷ್ಯವನ್ನ ರೂಪಿಸುವಲ್ಲಿ ಸಹಕಾರಿ ಆಗಿರುವಂಥದ್ದು ನಮಗೆಲ್ಲ ಗೊತ್ತಿರುವಂತಹ ಸಂಗತಿ. ಉಜಿರೆಯ ಜನತೆಗೆ ವಿಶೇಷವಾದಂತಹ ಒಂದು ಪ್ರೀತಿ ಅಭಿಮಾನ ಈ ಸಂಸ್ಥೆಯ ಮೇಲಿದೆ. ನಮ್ಮ ಶಾಲೆ ಅನ್ನುವಂತಹ ಒಂದು ಅಭಿಮಾನ ಈ ಸಂಸ್ಥೆಯ ಮೇಲಿರುವಂಥದ್ದು ನಮಗೆಲ್ಲ ಅತ್ಯಂತ ಸಂತೋಷದ ಸಂಗತಿ. ಈ ಸಂಸ್ಥೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಆಗುವಾಗ ಶತಮಾನದ ಒಂದು ವರ್ಷವನ್ನ ಆಚರಿಸ್ತಾ ಇದೆ. ಈ ನೂರನೇ ವರ್ಷದ ಆಚರಣೆಯನ್ನ ಖಂಡಿತವಾಗಿಯೂ ಉಜಿರೆಯ ಜನತೆ ನಮ್ಮ ಶಾಲೆ, ನಮ್ಮ ಸಂಸ್ಥೆ ಅನ್ನುವಂತಹ ಒಂದು ಅಭಿಮಾನದಿಂದ ಆಚರಿಸ್ತಾ ಇರುವಂಥದ್ದು ನಮಗೆಲ್ಲ ಅತ್ಯಂತ ಹೆಮ್ಮೆಯ ಸಂಗತಿ. ಈ ಶತಮಾನೋತ್ಸವ ಆಚರಣೆಗೆ ಒಂದು ವಿಶೇಷ ಸಮಿತಿಯನ್ನ ರಚಿಸಲಾಗಿದೆ. ಆ ಸಮಿತಿಯ ಮೂಲಕ ಅದಕ್ಕೆ ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದದೊಂದಿಗೆ ಶ್ರೀ ಡಿ ಹರ್ಷೇಂದ್ರ ಕುಮಾರ್ ಇವರ ಹಸ್ತದಲ್ಲಿ ಅದಕ್ಕೆ ಚಾಲನೆ ಸಿಗಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಹಾಗೂ ಮುಂದೆ ಒಂದು ವರ್ಷಗಳ ಕಾಲ ಸರಣಿ ಕಾರ್ಯಕ್ರಮಗಳನ್ನು ನಡೆಸಿ ಈ ಶತಮಾನೋತ್ಸವ ವರ್ಷ ವರ್ಷ ಆಚರಣೆ ಅತ್ಯಂತ ಅರ್ಥಪೂರ್ಣವಾಗಿ ಹಾಗೂ ಅವಿಸ್ಮರಣೀಯವಾಗಿ ಮಾಡುವಂತಹ ನಿಟ್ಟಿನಲ್ಲಿ ನಾವೆಲ್ಲ ಕಾರ್ಯ ಪ್ರವೃತ್ತರಾಗಿದ್ದೇವೆ. ಅದಕ್ಕೆಲ್ಲ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ಹಾಗೂ ಉಜಿರೆಯ ನಾಗರಿಕರು ಕೈಜೋಡಿಸಬೇಕು ಅನ್ನುವಂತಹ ವಿನಂತಿಯನ್ನ ಈ ಮೂಲಕ ಹೇಳ್ಕೊಳ್ತಾ ಈ ಕಾರ್ಯಕ್ರಮಗಳೆಲ್ಲ ಯಶಸ್ವಿಯಾಗಲಿ ಅನ್ನುವಂತಹ ಒಂದು ಶುಭ ಹಾರೈಕೆಯನ್ನ ಈ ಮೂಲಕ ಮಾಡ್ತಾ ಇದ್ದೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.